ನಮಸ್ಕಾರ, ಮಂಜುನಾಥ್ GK, VM TV ಸಂಪಾದಕರು. ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯದಲ್ಲಿ ಚಲನಚಿತ್ರದ ಏನು ಚಲನಚಿತ್ರ ನಟರು ಮತ್ತೆ ಏನು ಚಿತ್ರರಂಗದ ಹಿರಿಯರು ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ತುಂಬಾ ಹಲವಾರು ಚರ್ಚೆಗಳು ನಡೀತಾ ಇದೆ. ಕನ್ನಡದ ಬಗ್ಗೆ ಈ ರೀತಿಯಾಗಿ ಮಾತನಾಡಬಾರ್ದಾಗಿತ್ತು, ಬೇರೆ ರೀತಿಯಾದಂತ ಮಾತನಾಡ್ತಾ ಇದ್ರು. ಸೊ ಯಾಕೆ ಈ ರೀತಿಯಾದ ಮಾಡಿದ್ರು? ಆ ಚಿತ್ರರಂಗದ ಹಿರಿಯರು, ಎಲ್ಲರ ಸಲಹೆಗಾರರು ಈ ರೀತಿಯಾದಂತ ಮಾತನಾಡುವಂತದ್ದಿತ್ತು. ಬಟ್ ಆದ್ರೆ ಅದು ಬೇರೆ ವಿಚಾರ. ಈ ಹಿಂದೆ ಸುಮಾರು ಕನ್ನಡಕ್ಕೋಸ್ಕರ, ಆಮೇಲೆ ಕನ್ನಡದ ಪರ ಸುಮಾರು ಹಲವಾರು ಹೋರಾಟ ಮಾಡ್ತಾ ಬಂದಂತ ಶಿವರಾಜ್ ಕುಮಾರ್ ಅವರು, ಆಮೇಲೆ ಅತ್ಯುನ್ನತವಾದಂತ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಂತವ್ರು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು. ಸೊ ಅದು ಬೇರೆ ವಿಚಾರ. ಸ್ನೇಹಿತರೆ, ಇಷ್ಟೆಲ್ಲ ಮಧ್ಯದಲ್ಲಿ ಘರ್ಷಣೆ ನಡೆದ್ರು, ಕನ್ನಡದಲ್ಲಿ ಇಷ್ಟೊಂದು ಹೋರಾಟಗಳು ಪ್ರಾರಂಭವಾದ್ರು, ಚಿತ್ರರಂಗದಲ್ಲಿ ಕೆಲವೊಂದು ನಟರು ಮತ್ತೆ ಬೇರೆ ಬೇರೆ ಆದಂತ ಕಲಾವಿದರೆಲ್ಲ ಮತ್ತೆ ಬೇರೆ ಬೇರೆ ರಾಜಕಾರಣಿಗಳು ಕಮಲ್ ಹಾಸನ್ ಅವ್ರ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಮತ್ತೆ ಹಲವಾರು ರೀತಿಯಾದಂಥದ್ದು ಸಮಸ್ಯೆಗಳನ್ನ ಉತ್ಪತ್ತಿ ಮಾಡುವಂತ ಮಾತುಗಳನ್ನ ಕಮಲ್ ಹಾಸನ್ ಅವರು ಮಾಡಿದ್ರು. ಆದ್ರೆ ಕಮಲ್ ಹಾಸನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಕನ್ನಡದ ಅನ್ನವನ್ನ ತಿಂದಂತ ವ್ಯಕ್ತಿ, ಅಂದ್ರೆ ಕನ್ನಡದ ಋಣವನ್ನ ಇಟ್ಕೊಂಡಿರುವಂತ ವ್ಯಕ್ತಿ ಇವತ್ತು ಖ್ಯಾತ ನಟರಾಗಿ ಮೆರಿತಾ ಇದ್ದಾರೆ, ಹೆಸರು ಮಾಡಿದ್ದಾರೆ, ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಆದ್ರೂ ಕೂಡ ಇದ್ರ ಮಧ್ಯದಲ್ಲಿ ಮತ್ತೆ ಕನ್ನಡಿಗರ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಕೂಡ ಮಾಡಿದ್ದಾರೆ. ನಾ ಆ ವಿಷಯನ ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಅದು ಶಿವಣ್ಣ ಮಾತಾಡೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಅದು ನಾಳೆಯ ದಿನಮಾನದಲ್ಲಿ ಮುಂದೆ ಯಾವ ರೀತಿ ಹಿರಿಯರ ಕ್ರಮಗಳನ್ನ ಕೈಗೊಳ್ತಾರೋ ಆ ರೀತಿಯಾದಂತ ನಾವು ಮುಂದೆ ಮಾತಾಡ್ತೀನಿ ಅದ್ರ ಕುರಿತಾಗಿ. ಆದ್ರೆ ಕಮಲ್ ಹಾಸನ್ ಅವರು ಕನ್ನಡ ಚಿತ್ರರಂಗದಿಂದ, ಅಂದ್ರೆ ಕನ್ನಡ ಫಿಲಂ ಇಂಡಸ್ಟ್ರಿಯಿಂದ ಅವ್ರನ್ನ ಬ್ಯಾನ್ ಮಾಡಿದ್ರು ಪರವಾಗಿಲ್ವಂತೆ, ಅವರು ಕ್ಷಮೆ ಯಾಚಿಸಲ್ಲಂತೆ. ಅರ್ಥ ಎಷ್ಟು ಕನ್ನಡಕ್ಕೆ ಇವರು ದರ್ಪ ಎತ್ಕೊಂಡಿದ್ದಾರೆ, ಎಷ್ಟು ಇವರು ಕನ್ನಡಕ್ಕಾಗಿ ಏನು ಕನ್ನಡದ ಮೇಲೆ ಇರೋ ಇವ್ರಿಗೆ ಅಭಿಮಾನನೇ ಇಲ್ವಾ? ಇವರು ಏನು ಏನು ಇವ್ರಿಗೆ ಯಾಕೆ ಇರ್ಬೇಕು ಫಸ್ಟ್ ಆಫ್ ಆಲ್ ಅಭಿಮಾನ ಅಲ್ವಾ? ಆದ್ರೆ ಕನ್ನಡದಲ್ಲಿ ಕೆಲಸ ಮಾಡ್ಬೇಕು, ಕನ್ನಡ ನಟರು ಅಲ್ಲಿ ಇರ್ಬೇಕು, ಯಾವತ್ತಿದ್ರು ಇಲ್ಲೇ ಇರ್ಬೇಕು. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ನಮ್ಮವರು ಕೂಡ ಸಪೋರ್ಟ್ ಮಾಡೋ ರೀತಿಯಾಗಿ ಮಾಡಿದಾಗ ಇಂಥವ್ರು ಚಿಗುರ್ಕೊಂಡ್ಲೇ ಇರ್ತಾರ. ಇದನ್ನ ಚಿಗುರ್ಬೇಕಾದ್ರೆ ಕಟ್ ಮಾಡ್ಬೇಕಷ್ಟೇ, ಬೇರೆ ಏನಿಲ್ಲ. ಹಲವಾರು ರೀತಿಯಾದಂತ ಇಡೀ ರಾಜ್ಯದಲ್ಲಿ ಬೇರೆ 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 ಕನ್ನಡ ಪರ ಸಂಘಟನೆಗಳು, ಕನ್ನಡದ ಅಧ್ಯಕ್ಷರುಗಳು ಸುಮಾರು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಕಮಲ್ ಹಾಸನ್ ಅವರು ಈ ಮಧ್ಯೆನೆ ಸುಮ್ಮನೆ ಇರೋದು ಬಿಟ್ಟು ಮತ್ತೆ ನೀವು ಏನಾದ್ರೂ ಮಾಡ್ರಿ, ನನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಿ, ನಾನು ಕನ್ನಡ ಚಿತ್ರರಂಗದಿಂದ ಬಹಿಷ್ಕಾರ ಹಾಕಿದ್ರು ನಾನು ಕನ್ನಡ ಚಿತ್ರವನ್ನ ಬರದೇ ಇದ್ರೂ ಪರವಾಗಿಲ್ಲ, ಆದ್ರೆ ಕನ್ನಡಕ್ಕಾಗಿ ನಾನು ಕ್ಷಮೆ ಕೇಳಲ್ಲ ಅಂತಿದ್ದಾರೆ. ಇವತ್ತು ನಿಮಗೆ ಕನ್ನಡದ ನೀರೇ ನಿಮಗ್ ಬರ್ಲಿಲ್ಲ ಅಂದ್ರೆ ನೀವ್ ಏನ್ ಕುಡಿತೀರಾ ಸ್ವಾಮಿ? ಇವತ್ತು ಕಾವೇರಿ ನದಿ ಹರಿದು ಅಲ್ಲಿ ಬರ್ಲಿಲ್ಲ ಅಂದ್ರೆ ನೀವೇ ಕುಡಿತೀರಾ? ಸರಿ ಆಯ್ತು, ಮೂಲ ನಿಮ್ಮಲ್ಲಿ ಕನ್ನಡ ಎಲ್ಲ ನಿಮ್ಮಲ್ಲೇನೆ ಅದೆ ಅಂತ ಹೇಳ್ತೀರ. ಒಂದೇ ಒಂದು ಉದಾಹರಣೆ ತೋರ್ಸಕ್ಕಾಗತ್ತಾ ನಿಮ್ ಕಡೆಯಿಂದ? ಕನ್ನಡ ಇಲ್ಲಿಂದನೇ ಕನ್ನಡ ಪ್ರಾರಂಭ ಆಯ್ತು, ನಮ್ಮ ರಾಜ್ಯದಿಂದನೇ ಕನ್ನಡ ಪ್ರಾರಂಭವಾಯ್ತು ಅನ್ನೋದೇನಾದ್ರೂ ಒಂದು ಸಣ್ಣ ಮೂಲವನ್ನ ತಿಳಿಸೋದಕ್ಕಾಗತ್ತಾ ನಿಮ್ಗೆ? ಸಾಧ್ಯನಾ ಅದು? ಸಾಧ್ಯ ಆಗತ್ತಾ? ಯಾವ್ದು ಆಧಾರ ದಾಖಲೆ ಇಲ್ಲದೆ ಯಾವ್ದೋ ವೇದಿಕೆ ಮೇಲೆ ಜನ ಸೇರಿದ್ದಾರೆ, ಸ್ಟಾರ್ಗಳಿದ್ದಾರೆ, ಅವ್ರ ಮುಂದೆ ನೀವು ಮಾತಾಡಿದ್ರೆ ಜನ ನಿಮ್ಮನ್ನ ನಾಲ್ಕು ಜನ ಮೆಚ್ಚಿದಾರ್ರಿ ಸ್ವಾಮಿ, ನಿಮಗೆ ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳಿಗೆ ಕೆಟ್ಟ ಸಂದೇಶ ಕೊಡಲ್ವಾ ನೀವು? ಕೆಟ್ಟ ಮಾರ್ಗವನ್ನ ನೀವು ತೋರಿಸ್ತಾ ಇಲ್ವಾ? ರಾಜ್ಯ ರಾಜ್ಯಗಳ ನಡುವೆ ನೀವು ಕೋಮು ಗಲಭೆ, ದ್ವೇಷ, ಬೆಂಕಿ ಹಚ್ತಾ ಇಲ್ವಾ ನೀವು? ಕ್ಷಮೆ ಕೇಳಲ್ಲ ಅಂದ್ರೆ ಚಿತ್ರರಂಗದಿಂದ ಬ್ಯಾನ್ ಆದ್ರೂ ಪರವಾಗಿಲ್ಲ, ನನ್ನ ಕ್ಷಮೆ. ಆದ್ರೆ ನೀವು ಒಂದಾನೊಂದು ಟೈಮಲ್ಲಿ ನಿಮ್ಮ ಕೌಟುಂಬಿಕ ಪರಿಸ್ಥಿತಿ ಏನಾಗಿತ್ತು ಅನ್ನೋದು ಮರ್ತಿದ್ರ? ಸೊ ನಾನು ಹೇಳ್ತಾ ಇರೋದು ಇಷ್ಟೇ, ನಿಮ್ದು ಏನು ದಾಖಲಿದೆ, ನಿಮ್ಮ ರಾಜ್ಯದಲ್ಲಿ ಏನು ದಾಖಲಿದೆ, ಕನ್ನಡದ ಏನಾದ್ರೂ ದಾಖಲಿದೆ ಅನ್ನೋದನ್ನ ಕನ್ನಡಿಗರ ಮುಂದೆ ನೀವು ಸಾಬೀತುಪಡಿಸಿ. ಏನ್ ನೀವು ಬಂದ್ರೇನು ಆ ಚಿತ್ರರಂಗದಲ್ಲಿ ದೊಡ್ಡ ಕನ್ನಡ ಚಿತ್ರರಂಗಕ್ಕೆ ಹೆಸರು ಬರುತ್ತೆ ಅಂತಲ್ಲ, ನೀವು ಎಷ್ಟು ಬರ್ತೀರೋ ಅಷ್ಟು ಇಲ್ಲೇ ಕಲಾವಿದರು ಮಣ್ಣಾಗ್ತಾ ಇರೋದಷ್ಟೇ. ಕೆಲವೊಂದ್ ಇರ್ತಾರಲ್ಲ ಬೆರಳೆಣಿಕೆ ಅಷ್ಟು ಆ ಕಡೆ ಈ ಕಡೆ ಈ ಕಡೆ ಓಡಾಡೋರು, ಅವ್ರಷ್ಟೇ ಕರ್ಕೊಂಡ್ ಬರೋದು ಹೊರತು ನಿಜವಾದ ಕನ್ನಡಿಗರು ನಿಮ್ಮನ್ನ ಯಾರನ್ನೂ ಕರ್ಕೊಂಡ್ ಬರಲ್ಲ ಇಲ್ಲಿ. ಸೊ ಎಲ್ರು ಅಂತ ನಾನು ಹೇಳ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಮಾತಾಡಿದ್ರದು ಇದು ತುಂಬಾ ಒಂದು ಖಂಡನೀಯ ವಿಷಯ. ಹಾಗಾಗಿ ನೀವು ಏನು ಕನ್ನಡ ಚಿತ್ರರಂಗದವ್ರು ನನ್ನ ಬ್ಯಾನ್ ಮಾಡಿದ್ರು ಪರವಾಗಿಲ್ಲ, ಅದ್ರ ಕ್ಷಮೆ ಕೇಳಲ್ಲ ಅಂತಿರಲ್ಲ, ಆದ್ರೆ ಒಂದಲ್ಲ ಒಂದ್ ದಿವ್ಸ ನೀವು ತಲೆ ತಗ್ಗಿಸಿ ಕರ್ನಾಟಕಕ್ಕೆ ಕ್ಷಮೆ ಕೇಳೇ ಕೇಳ್ತೀರಾ. ನೀವು ಕರ್ನಾಟಕಕ್ಕೆ ಕ್ಷಮೆ ಕೇಳೇ ಕೇಳ್ತೀರಾ, ಕೇಳಲೇಬೇಕು. ಅದು ಶಿವಣ್ಣನ ವಿಚಾರ, ಅದು ಬೇರೆ, ಅದು ಬೇರೆ ವಿಚಾರ. ಅದು ಆಮೇಲೆ ಇಲ್ಲೇ ಕನ್ನಡಿಗರು ಕೂಡಿ ಅದೇನ್ ನಿರ್ಧಾರ ತಗೋತಾರೋ ತಗೊಲಿ. ಆದ್ರೆ ನಿಮ್ಗೆ ಯಾಕ್ರಿ ಇದೆಲ್ಲ? ನಿಮ್ಗೆ ಯಾಕೆ ಇಷ್ಟೊಂದು ದ್ವೇಷ?
ಸೊ ಇದು ನಮ್ಮ VMTV ವಾಹಿನಿ ಮುಖಾಂತರ ತಾವು ಕ್ಷಮೆ ಕೇಳಬೇಕು. ನೀವು ಕ್ಷಮೆ ಕೇಳುವವರೆಗೂ ನಾವು ನಿಮ್ಮ ವಿರುದ್ಧವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಾನೇ ಇರ್ತೀವಿ. ಸೊ ಇದು ನೀವು ಎಷ್ಟರ ಮಟ್ಟಿಗೆ ತಿಳಿದವರು, ಬುದ್ಧಿವಂತರು ಇದ್ದೀರ ಅನ್ನೋದು ನಿಮ್ಮ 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 ನೀವು ಮಾತಾಡೋ ರೀತಿಯಲ್ಲಿನೇ ಗೊತ್ತಾಗತ್ತೆ. ಸೊ ಇಂಥದ್ದೊಂದು ಘಟನೆ ಆಗ್ಬಾರ್ದಾಗಿತ್ತು, ಆದ್ರೆ ನೀವು ಮಾಡಿದ್ದೀರಾ, ಮತ್ತೆ ಪುನಃ ನೀವು ಸೃಷ್ಟಿ ಮಾಡ್ತಾ ಇದ್ದೀರಾ. ಸೊ ಅದನ್ನ ಆದಷ್ಟು ಬೇಗ ಕಡಿವಾಣ ಹಾಕ್ಬೇಕು, ಬಂದು ಕ್ಷಮೆ ಕೇಳ್ಬೇಕು. ಸೊ ಹಾಗಾಗಿ ಇವತ್ತಿನ ಈ ಒಂದು ಏನು ನಾವು ಸುದ್ದಿ ಪ್ರಸಾರ ಮಾಡಬಾರ್ದು ಅನ್ಕೊಂಡಿದ್ವಿ, ಆದ್ರೂ ಕೂಡ ನೀವು ಮತ್ತೆ ಕಿರುಚಿ ಅದನ್ನ ಬೆಂಕಿ ಕಿಡಿ ಹಚ್ಚಿದ್ರಲ್ಲ. ಕನ್ನಡ ಚಿತ್ರರಂಗ ಬ್ಯಾನ್ ಮಾಡಿದ್ರು ನನ್ನನ್ನ ಪರವಾಗಿಲ್ಲ, ನಾನು ಕ್ಷಮೆ ಯಾಚಿಸಲ್ಲ ಅಂತ ರೀ. ನೀವ್ ಯಾಕ್ರಿ ಬೇಕು ಕನ್ನಡ ಚಿತ್ರರಂಗಕ್ಕೆ? ಎಂತಿಂತ ಮೇರ್ ನಟರಿದ್ದಾರೆ. ಏನು ಸ್ಟಾರ್ಗಿರಿ ಆದ್ರೆ ಅಷ್ಟೇ ನಟರ ಅವರು? ಇವತ್ತು ರಂಗಾಯಣದಲ್ಲಿ ನೋಡಿ, ರಂಗಭೂಮಿಯಲ್ಲಿ ನೋಡಿ, ಡ್ರಾಮಾದಲ್ಲಿ ನೋಡಿ, ಅತಿ ಹೆಚ್ಚಿರುವುದು ಕರ್ನಾಟಕದಲ್ಲಿ, ಅದರಲ್ಲಿ ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಅಂತ ಕಲಾವಿದರಿದ್ದಾರೆ. ನೀವ್ ಯಾಕ್ರಿ ಬೇಕು? ಸೊ ಸ್ನೇಹಿತರೆ, ಇವತ್ತಿನ ಈ ಇಷ್ಟು ಚರ್ಚೆ ಆಗಿತ್ತು. ತಮ್ಗೆ ಕಮಲ್ ಹಾಸನ್ ಬಗ್ಗೆ ಅಭಿಪ್ರಾಯ ಏನು, ಆಮೇಲೆ ಶಿವಣ್ಣ ಮಾತಾಡಿದ ಏನು, ಯಾವ ರೀತಿ ಅವರ ಮುಂದಿನ ಕ್ರಮ ತಗೋಬೇಕು ಅನ್ನೋದು ನಮ್ಮ VMTV ಚಾನಲ್ಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ಮಂಜುನಾಥ್ GK, ನಮಸ್ಕಾರ.